ಪೊಲೀಸರೇ ಗಾಂಜಾ ದುರಂತ ಸಂಭವಿಸೋ ಮೊದಲು ಎಚ್ಚೆತ್ಕೊಳ್ಳಿ. ಉರ್ತಾ ಬೆಂಗಳೂರು ಮಾಡ್ತಿದ್ದಾರೆ head constable Nagaraj. Hosakote Nagaraj alias head constable Nagaraj ಗಾಂಜಾದ ದುಡ್ಡಲ್ಲೇ ಹಿರಿಯ ಅಧಿಕಾರಿಗಳನ್ನ ಖರೀದಿಸ್ತಿದ್ದಾರಂತೆ. ಹೊಸಕೋಟೆಯ SLV hotel ಬಳಿ ಹತ್ತಾರು ಎಕರೆ ಜಮೀನು, ಐಷಾರಾಮಿ ಶೋಭಾ ಅಪಾರ್ಟ್ಮೆಂಟ್ ನಲ್ಲಿ ನಾಗರಾಜ್ ವಾಸ. ಬೆಂಗಳೂರಿಗೆ ಸೇಲಾದ ಗಾಂಜಾ ಹಣದಲ್ಲೇ Nagaraj hi fi life. Peddler Yusuf ಹಾಗೂ ನಾಗರಾಜ್ CDR ತೆಗೆದು ನೋಡಿ. IPL ಬುಕ್ಕಿಗಳ ಸಂಪರ್ಕದಲ್ಲಿರುವ ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ IPL ಬುಕ್ಕಿ ಗಾಂಜಾ ಪೆಡ್ಲರ್ಗಳಿಗೆ ಹೆಡ್ ಕಾನ್ಸ್ಟೇಬಲ್ ಸಂಪರ್ಕ ಯಾಕೆ? ಗಾಂಜಾ ಪೆಡ್ಲರ್ಗಳ WhatsApp DP head constable Nagaraj photo. Head constable Nagaraju ಬರ್ತ್ಡೇಲಿ IPL ಬುಕ್ಕಿಗಳ ಸಂಭ್ರಮ. ಗೃಹ ಸಚಿವರೇ, ಪೊಲೀಸ್ ಅಪ್ಪನ ಈ ಗಾಂಜಾ ಡೀಲ್ನ ನಿಲ್ಲಿಸಿ, ಬೆಂಗಳೂರು ಉಳಿಸಿ. ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ ಅಂಡ್ ಟೀಮ್ ನ ಅರೆಸ್ಟ್ ಮಾಡಿ ಯುವ ಜನತೆಯನ್ನ ರಕ್ಷಿಸಿ. ಇದು ಗಾಂಜಾ ದಂಧೆಯ ವಿರುದ್ಧ Btv ಅಭಿಯಾನ. ನಾವಂತೂ ಬಿಡಲ್ಲ, ಯಾರು ಬಿಟ್ರು ಕೂಡ. ಸೊ ಅವನು ಮಾರ್ತಾನಲ್ವ, ನಾವು ನಿಮ್ಗೆ ವಿಡಿಯೋವನ್ನ ತೋರಿಸಿದ್ವಲ್ಲ, ಆ ವಿಡಿಯೋದಲ್ಲಿ ಅವನು ಸೇಲ್ ಮಾಡ್ತಾನೆ. ಎಷ್ಟು? 40,000ಕ್ಕೆ, ಕೆಜಿಗೆ 40,000, 30,000, 20,000ಕ್ಕೆ ಸೇಲ್ ಮಾಡ್ತಾನೆ. ಅದೇ ಏನಾದ್ರೂ ಪರಪ್ಪನ ಅಗ್ರಹಾರಕ್ಕೆ ಇದೇ ಗಾಂಜಾವನ್ನ ಸೇಲ್ ಮಾಡೋದಂದ್ರೆ ಲಕ್ಷಾಂತರ ರೂಪಾಯಿಗೆ ಸೇಲ್ ಮಾಡ್ತಾರೆ. ಯಾಕೆ ಹೇಳಿ? ಇದೇ ಹೆಡ್ ಕಾನ್ಸ್ಟೇಬಲ್ ಸೇಲ್ ಮಾಡ್ತಿರೋದು. ಅಬಾ ಅಬಾ ಅಬಾ, ಇವರ ದಂಧೆಗಳು ತುಂಬಾ ಇದೆ. ಅದು ಬಿಡಿ, ಇವನ್ ಬರ್ಡೇನ ಯಾವ ತರ ಸೆಲೆಬ್ರೇಟ್ ಮಾಡಿ, ಹೈಫೈ ಲೈಫ್, ಶೋಭಾ ಅಪಾರ್ಟ್ಮೆಂಟು ನೋಡಿ. ಅವನು ಬರ್ಡೇದು ವಿಡಿಯೋ ಬೇಕಾದ್ರೆ ತೋರಿಸಿ ಸ್ವಲ್ಪ. ಅದರಲ್ಲಿ ಪಟಾಕಿ ನೋಡಿ, ಸಂಭ್ರಮ ನೋಡಿ. ಇವನ್ ನೋಡಿ, ಅಲ್ಲಿ ಬರ್ಡೇದು ವಿಡಿಯೋನ ನಾವು ತೋರಿಸ್ತಾ ಇದೀವಿ. ಎಸ್, ವಿಡಿಯೋವನ್ನ ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು ನೀವು ಈ ವಿಡಿಯೋ. ಒಂದು ಬರ್ತ್ಡೇ ವಿಡಿಯೋ ಇದು, ಹೆಡ್ ಕಾನ್ಸ್ಟೇಬಲ್ ಬರ್ತ್ಡೇ ವಿಡಿಯೋ. ಇವನ ಹೈಫೈ ಲೈಫ್ ಹೇಗಿದೆ, ಇರೋದು ಶೋಭಾ ಅಪಾರ್ಟ್ಮೆಂಟ್ ಅಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡ್ತಾನೆ ಇವನ ಲೈಫಿಗೆ, ಹೈಫೈ ಲೈಫಿಗೆ. ನೂರಾರು ಎಕರೆ ಆಸ್ತಿ ಇದೆ ಹೊಸಕೋಟೆಲಿ. ಯಾವ್ದ್ರಿಂದ ಬಂತು? ಇದೇ ಡೀಲಿಂದ ಬಂದಿರೋದು ತಾನೆ, ಗಾಂಜಾ ದಂಧೆಯಿಂದನೇ ಬಂದಿರೋದು ತಾನೆ. ಗಾಂಜಾ ಇವನ ಏನಿದೆ ಅಲ್ಲಿ, ಇವನ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಇವನ ಸುತ್ತಮುತ್ತ ಇರೋದೆಲ್ಲ ಗಾಂಜಾ ಅಡ್ಡ. ಯಾರಾದ್ರೂ ಫೋನ್ ಮಾಡಿ ನಂಗೆ ಗಾಂಜಾ ಬೇಕು ಅಂದ್ರೆ ವಿಡಿಯೋ ಕಾಲ್ ಮಾಡಿ 20,000, 30,000, 40,000 ಕೊಡ್ತಾರೆ ಕೆಜಿಗೆ. ಅದೇ ಪರಪ್ಪನ ಅಗ್ರಹಾರಕರೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ. ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು, ಹೇಗ್ ಬಂತು ಅಂತ ಗೊತ್ತಾಯ್ತಲ್ವಾ ಈಗ? ಪೊಲೀಸರಿಗೆ ಪವರ್ ಇರುತ್ತೆ, ಪೊಲೀಸು ಗೌರ್ಮೆಂಟ್ ಕೆಲಸ ಒಂದು ಒಳ್ಳೆ ಕೆಲಸ. ಅಂತಹ ಪೊಲೀಸು ಕೂಡ ಸಜ್ಜನರು ಇರ್ತಾರೆ, ಇರಲ್ಲ ಅಂತ ಹೇಳಲ್ಲ. ಈ ತರ ಇದ್ಯಾವ್ದ್ರಿ ಥರ್ಡ್ ಕ್ಲಾಸ್ ಇದು? ಹಾ ನೋಡಿ, ಅವನ ಬರ್ತ್ಡೇಗೆ ಬಂದಿರೋದು ಸಹ ಎಲ್ರು ಪೆಡ್ಲರ್ಗಳೇ, ಅವರು ಇವರು ಎಲ್ಲ. ಸೊ ಈ ಬರ್ತ್ಡೇಗೆ ಬಂದಿರೋರೆಲ್ಲ ಬೇರೆ ಯಾರು ಅಲ್ಲ, IPL book. ಯಾಕೆ ಇವನು IPL ಬುಕ್ಕಿಗಳ ಸಂಪರ್ಕದಲ್ಲಿದ್ದಾನೆ? ಅಲ್ಲೂ ದಂಧೆನೆ ತಾನೆ. ಗಾಂಜಾ ಪೆಡ್ಲರ್ಗಳ ಸಂಪರ್ಕದಲ್ಲಿದ್ದಾನೆ, ಅಲ್ಲೂ ದಂಧೆ ತಾನೆ. ಇನ್ನೇನು, ಎಲ್ಲಾ ಕಡೆನೂ ದಂಧೆನೆ ಮಾಡ್ತಿರೋದು. ಅವ್ರು ಅಲ್ಲಿ ಬಂದಿರೋದು ನೋಡಿ, ವಿಡಿಯೋ ನೋಡಿ, ಅಲ್ಲಿ ಬಂದಿರೋರೆಲ್ಲರೂ ಕೂಡ IPL ಬುಕ್ಕಿಗಳು, ಗಾಂಜಾ ಪೆಡ್ಲರ್ಗಳು, ಅವರೆಲ್ಲರೂ ಕೂಡ ಇರೋದು. ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾನೆ. ಆಮೇಲೆ ಇಷ್ಟೆಲ್ಲ ಗಾಂಜಾ ಪೆಡ್ಲರ್ಗಳ ವಾಟ್ಸಪ್ ಡಿಪಿಲಿ ಯಾಕೆ ಇವನ್ ಫೋಟೋ ಇದೆ? ಎಲ್ಲಾರ ಡಿಪಿಲೂ ಇವಂದೇ ಫೋಟೋ.